Madenuru Manu ಎಲ್ಲ ಫ್ಲಾಪ್. ಅಷ್ಟಕ್ಕೂ ಮಡೆನೂರು ಮನು ಮೇಲೆ ಇರುವಂತಹ ಆರೋಪ ಏನ್ ಗೊತ್ತಾ? ಗ್ಯಾರಂಟಿ ನ್ಯೂಸ್ ಬಿಚ್ಚಿಡುತ್ತೆ ಎಫ್ಐಆರ್ ನ ಪಿನ್ ಟು ಪಿನ್ ಡೀಟೇಲ್ಸ್ ನಿಮ್ಮ ಮುಂದೆ. ಉದಯೋನ್ಮುಖ ನಟನ ಮೇಲೆ ರೇಪ್ ಕೇಸ್, ಅತ್ಯಾಚಾರದ ಕೇಸ್ ದಾಖಲಾಗಿದೆ. ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರದ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಏನೇನಿದೆ ಅಂತ ನೋಡೋಣ. ಬಿಎನ್ಎಸ್ ಆಕ್ಟ್ 318, 351, 352ರ ಅಡಿ ದೂರು ದಾಖಲಾಗಿದೆ. ಮಡೆನೂರು ಮನು ಮೇಲೆ ಗಂಭೀರ ಆರೋಪವನ್ನು ನಟಿ ಮಾಡಿದ್ದಾರೆ. ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಲ್ಲಿ ನಟಿಗೆ ಈ ಮನು ಪರಿಚಯ ಆಗ್ತಾನೆ ಅಂಡ್ ಆ ಸೀಸನ್ ನ ವಿನ್ನರ್ ಕೂಡ ಈತ. ಪರಿಚಯ ಸ್ನೇಹಕ್ಕೆ ತಿರುಗತ್ತೆ, ಸ್ನೇಹ ಅಲ್ಟಿಮೇಟ್ ಆಗಿ ಪ್ರೀತಿ ಆಗುತ್ತೆ, ಪ್ರೀತಿಗೆ ಟರ್ನ್ ಆಗಿದೆ. ನಾಗರಬಾವಿ ಬಳಿ ಬಾಡಿಗೆ ಮನೆಯನ್ನ ಮಾಡಿ ನಟಿಯನ್ನ ಇರಿಸಿದ್ದ, ಅಂದ್ರೆ ಒಟ್ಟಿಗಿದ್ರು. ನಂತರ ಶಿವಮೊಗ್ಗದ ಶಿಕಾರಿಪುರಕ್ಕೆ ಕರೆದುಕೊಂಡು ಹೋಗಿ ಅತ್ಯಾಚಾರ ಮಾಡಿದ್ದಾನೆ ಅನ್ನೋ ಆರೋಪ. ನಟಿಗೆ ಸಂಭಾವನೆ ನೀಡುವ ನೆಪದಲ್ಲಿ ಶಿಕಾರಿಪುರದ ಲಾಡ್ಜ್ನಲ್ಲಿ ಅತ್ಯಾಚಾರ ಎಸಗಿದ್ದಾನೆ. 2022 ಡಿಸೆಂಬರ್ನಲ್ಲಿ ಬಲವಂತವಾಗಿ ತಾಳಿ ಕಟ್ಟಿದ್ದಾನಂತೆ ಈತ. ಅನಂತರ ನಿರಂತರವಾಗಿ ಅತ್ಯಾಚಾರ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ದೂರುದಾರ ನಟಿಗೆ ಬಲವಂತವಾಗಿ ಗರ್ಭಪಾತ ಮಾಡಿಸಿ ಬೆದರಿಕೆ ಹಾಕಿದ್ನಂತೆ ಮನು. ಓಕೆ, ಈತನ ಮೇಲೆ ಇರುವಂತಹ ಕೇಸ್ಗಳನ್ನ ಎಳೆಳಿಯಾಗಿ ಬಿಚ್ಚಿಟ್ಟು, ಅಂದ್ರೆ ಆರೋಪಗಳನ್ನ ನಿಮ್ ಮುಂದಿಡ್ತಾ ಹೋಗ್ತೀವಿ ಕೇಳಿ. ಕಾಮಿಡಿ ಕಿಲಾಡಿಗಳು ಸೀಸನ್ 2 ಅದರ ವಿನ್ನರ್ ಈತ. ಯಾರು? ಇದೇ ಮಡೆನೂರು ಮನು. ಸೊ ಆತನ ಮುಖ ಸ್ವಲ್ಪ ಮಟ್ಟಿಗೆ ಕೆಲವರಿಗೆ ಪರಿಚಯ ಇರಬಹುದು ನಾ ಅನ್ಕೊಂಡಂಗೆ. ಆಮೇಲೆ ಒಂದು kuladalli keelyavudo ಅನ್ನುವಂತಹ ಸಿನಿಮಾವನ್ನ ಕೂಡ ಒಂದು ಟೀಮ್ ಅನ್ನ ಕಟ್ಕೊಂಡು ರೆಡಿ ಮಾಡ್ತಾ ಇರ್ತಾರೆ. ನಾಳೆ ರಿಲೀಸ್ ಆಗ್ತಾ ಇತ್ತು. ಬಟ್ ಆತನ ವಿರುದ್ಧ ಇದೀಗ ರೇಪ್ ಕೇಸ್, ಅತ್ಯಾಚಾರದ ಕೇಸ್ ದಾಖಲಾಗಿದೆ. ಆಕೆ ಮಾಡಿರುವಂತಹ ಅಂದ್ರೆ ಮೆನ್ಷನ್ ಮಾಡಿರುವಂತಹ ವಿಚಾರಗಳನ್ನ ಇನ್ನೊಂದ್ಸಲ ಹೇಳ್ತೀವಿ ಕೇಳಿ. ಬಿಎನ್ಎಸ್ ಆಕ್ಟ್ ಪ್ರಕಾರ, ಅಂದ್ರೆ ಭಾರತೀಯ ಒಂದು ನಾಗರಿಕ ಸಂಹಿತೆಯ ಪ್ರಕಾರ 3ರಿಂದ 4 ಕೇಸ್ಗಳು ದಾಖಲಾಗಿದೆ. ಮದುವೆ ಆಗ್ತೀನಿ ಅಂತ ನನ್ನನ್ನ ನಂಬಿಸಿ ಶಿವಮೊಗ್ಗದಲ್ಲಿ ಶಿಕಾರಿಪುರ ಕರ್ಕೊಂಡೋಗಿ ನನ್ನ ಮೇಲೆ ಅತ್ಯಾಚಾರ ಎಸಗಿದ್ದಾನೆ, ಬಲವಂತವಾಗಿ ತಾಳಿ ಕಟ್ಟಿದ್ನಂತೆ. ಜೊತೆಗೆ ಒಟ್ಟಿಗಿದ್ರಲ್ಲ, ಆಕೆ ಕನ್ಸೀವ್ ಆಗಿದ್ದಾಳೆ, ಗರ್ಭಪಾತ ಕೂಡ ಮಾಡಿಸಿದಾನೆ, ಅಬಾರ್ಷನ್ ಮಾಡಿಸಿದಾನೆ ಅನ್ನುವಂತಹ ಅಂಶಗಳನ್ನ ಆಕೆ ಮೆನ್ಷನ್ ಮಾಡಿದಾಳೆ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಅಜಯ್ ನೀಡ್ತಾರೆ. ಅಜಯ್, ಇದು ಒಂದ್ ರೀತಿ ವೆರಿ ಇಂಟ್ರೆಸ್ಟಿಂಗ್, ಈ ರೀತಿಯ ಸುದ್ದಿಗಳನ್ನ ಕೇಳ್ತಾ ಇರ್ತೀವಿ. ಬಟ್ ನಾಳೆ ಈತನ ಸಿನಿಮಾ ರಿಲೀಸ್. ಈಗ ನೋಡಿದ್ರೆ ರೀಲ್ ಹೀರೋ ರಿಯಲ್ ಅಲ್ಲಿ ವಿಲನ್ ಆಗಿರೋ ಕತೆ. ಏನು ಪೊಲೀಸರ ಅಂದ್ರೆ ಕೇಸ್ ಎಲ್ಲಿ ತನಕ ಹೋಗಿದೆ, ಹುಡುಕಿದ್ರ ಸಿಕ್ಕದ್ನ ಈತ, ಡೀಟೇಲ್ಸ್ ಏನಿದೆ?
ವಿಜಯ, ಮಡೆನೂರು ಮನು ವಿರುದ್ಧ ಈಗ ಕೆಲವೊಂದಷ್ಟು ಆರೋಪಗಳ ಮೇಲೆ ಯುವತಿ ಕೊಟ್ಟಂತ ದೂರಿನ ಆಧಾರದ ಮೇಲೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ, ಈ ಒಂದು ಎಫ್ಐಆರ್ ನಲ್ಲಿ ಕೆಲವೊಂದಷ್ಟು ಅಂಶಗಳನ್ನ ಆಡ್ ಅಪ್ ಮಾಡಿದ್ದಾರೆ. ಅಂದ್ರೆ ಸಂತ್ರಸ್ತೆ ಕೊಟ್ಟಂತ ಹೇಳಿಕೆ ಏನಿದೆ, ಆ ಹೇಳಿಕೆ ಆಧಾರದ ಮೇಲೆ ಈಗ FIR ಕೂಡ ದಾಖಲಾಗಿದೆ. ಜೊತೆಗೆ ಪೊಲೀಸರು ಈಗಾಗಲೇ ಯಾವಾಗ ನಿನ್ನೆ ಮಧ್ಯಾಹ್ನ ಸುಮಾರಿಗೆ ಈ ಒಂದು FIR ದಾಖಲಾಗುತ್ತೆ, ಆತನ ಹುಡುಕಾಟವನ್ನ ಶುರು ಮಾಡಿದಂತ ಪೊಲೀಸರಿಗೆ ಆತ ತನ್ನ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡು ಪರಾರಿ ಆಗಿದ್ದಾನೆ ಅನ್ನೋ ಮಾತುಗಳು ಕೂಡ ಬಂದಿತ್ತು. ಹೀಗಾಗಿ ಕೆಲವೊಂದಷ್ಟು ಅಂದ್ರೆ ಈಗ ನಾಳೆ ಒಂದು ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಆತ ನಟನೆ ಮಾಡಿರುವಂತಹ ನಾಯಕ ನಟನಾಗಿ ಆಕ್ಟ್ ಮಾಡಿರುವಂತಹ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಕುಲದಲ್ಲಿ ಮೇಲೆ ಆಗೋದು ಒಂದು ಸಿನಿಮಾ. ಆ ಒಂದು ಸಿನಿಮಾ ನಾಳೆ ಬಿಡುಗಡೆ ಆಗ್ತಾ ಇದೆ. ಈ ನಿನ್ನೆ ಕೂಡ ಕೆಲವೊಂದಷ್ಟು ಈವೆಂಟ್ ಗಳಲ್ಲಿ ಪ್ರೋಗ್ರಾಮ್ ನಲ್ಲಿ ಆತ ಪಾಲ್ಗೊಂಡಿದ್ದ. ಯಾವಾಗ FIR ದಾಖಲಾಗಿ ಆಗ್ತಿದೆ, ನನ್ನ ಮೇಲೆ ರೇಪ್ ಕೇಸ್ ಆಗ್ತಾ ಇದೆ ಅಂತ ಗೊತ್ತಾಯ್ತು, ಅವಾಗಿಂದನೂ ಕೂಡ ಆತ ಮಧ್ಯಾಹ್ನದಿಂದ ಸಂಜೆ ಏನು ಮೊಬೈಲ್ ನ ಸ್ವಿಚ್ ಆಫ್ ಮಾಡ್ಕೊತಾರೆ, ನಂತರ ಬೇರೆ ಕಡೆ ಹೋಗಿದ್ರೆ ಅನ್ನೋ ಇನ್ಫಾರ್ಮೇಶನ್ ಇದೆ. ಜೊತೆಗೆ ಪೊಲೀಸರು FIR ದಾಖಲು ಮಾಡ್ಕೊಂಡ ನಂತರ ಆ ಒಂದು ಸಿನಿಮಾದ ಪ್ರೊಡ್ಯೂಸರ್ಗೆ ಹಾಗೂ ಡೈರೆಕ್ಟರ್ಗೆ ಕಾಲನ್ನ ಮಾಡ್ತಾರೆ, ಆತನ ಬಗ್ಗೆ ವಿಚಾರಿಸ್ತಾರೆ. ಅವಾಗ ಫಿಲಂ ನ ಪ್ರೊಡ್ಯೂಸರ್ಗೂ ಡೈರೆಕ್ಟರ್ ಆಗಿರ್ಬೋದು, ಜೊತೆಗೆ ಮನು ಜೊತೆ ಗುರುತಿಸಿಕೊಂಡಿರುವಂತಹ ಕೆಲವೊಂದಷ್ಟು ಆತ್ಮೀಯ ವ್ಯಕ್ತಿಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ಆತ ನನಗೆ ಸಿಕ್ಕಿ ಆಲ್ಮೋಸ್ಟ್ ಅಂದ್ರೆ ನಿನ್ನೆ ಮಧ್ಯಾಹ್ನನೇ ಲಾಸ್ಟ್ ಆತ ಸಿಕ್ಕಿದ್ದು, ನಮ್ಮ ಸಂಪರ್ಕದಲ್ಲಿ ಇಲ್ಲ ಅಂತೇಳಿ ಮಾಹಿತಿಯನ್ನ ಕೊಡ್ತಾರೆ. ಹೀಗಾಗಿ ಪೊಲೀಸ್ನವರು ಆತನ ನಂಬರ್ ಅನ್ನ CDR ಹಾಕೊಂಡು ಟವರ್ ಲೊಕೇಶನ್ ಡಂಪ್ ಮಾಡ್ಕೊಂತ ಇದ್ದಾರೆ. ಆತ ತನ್ನ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿ ಪರಾರಿ ಆಗಿದ್ದಾನೆ. ಇಲ್ಲಿ ಪ್ರಮುಖವಾಗಿ ಇಷ್ಟೆಲ್ಲ ನಡೆದಿದ್ರು ಕೂಡ ಇಷ್ಟು ವರ್ಷ ಅಂದ್ರೆ ಕಳೆದ 2022 ಅಂದ್ರೆ 3 ವರ್ಷದ ಹಿಂದೆ ತಾಳಿಯನ್ನ ಕಟ್ಟಿದ್ದೆ ಅಂತ ಹೇಳಿ ಅವನ್ ಮನುವನ್ನ ಜೊತೆಲೇ ಇದ್ವಿ ಅಂತ ಹೇಳಿ ಅವನೇ ಒಂದು ಮನೆಯ ಬಾಡಿಗೆ ಮನೆಯನ್ನು ಕೂಡ ಹುಡ್ಕೊಟ್ಟಿದ್ದ ನಾಗರಬಾವಿಯಲ್ಲಿ. ಜೊತೆಗೆ ಈತ ನನ್ಗೆ 2018ರಿಂದ ಪರಿಚಯ ಇದ್ದ, ಜೊತೆಗೆ ಕಾಮಿಡಿ ಕಿಲಾಡಿಗಳ ಕಾರ್ಯಕ್ರಮದಲ್ಲಿ ಒಂದು ಪ್ರೋಗ್ರಾಮ್ ಅಲ್ಲಿ ಕೂಡ ಜೊತೆಯಲ್ಲಿ ಕೆಲಸ ಮಾಡಿದ್ವಿ. ಆ ನಂತರ ಆತನಿಗೆ ಮದುವೆ ಆಗಿದೆ ಅನ್ನೋದು ಗೊತ್ತಿತ್ತು, ಮಗು ಕೂಡ ಇದೆ ಅನ್ನೋದು ಗೊತ್ತಿತ್ತು. ಆದ್ರೆ ಇವೆಲ್ಲ ಗೊತ್ತಿದ್ದು ಕೂಡ 2022ರಲ್ಲಿ ಶಿವಮೊಗ್ಗದಲ್ಲಿ ಒಂದು ಶಿಕಾರಿಪುರದಲ್ಲಿ ಒಂದು ಕಾಮಿಡಿ ಪ್ರೋಗ್ರಾಮ್ ಇರುತ್ತೆ, ಅಲ್ಲಿಗೆ ಕರೆದೋದಂತ ನಂತರ ಮನು ಏನ್ ಮಾಡ್ತಾನೆ, ಆತ ಪೇಮೆಂಟ್ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಆಕೆಯನ್ನ ಸಂತ್ರಸ್ತನ ತನ್ನ ರೂಮ್ಗೆ ಕರೆಸ್ಕೊಂಡು ಅಲ್ಲಿ ಅತ್ಯಾಚಾರ ಮಾಡಿದ್ದಾನೆ ಅಂತೇಳಿ ಗಂಭೀರವಾದಂತ ಆರೋಪವನ್ನ.
Ajay, sorry for the interrupt, ಅಂದ್ರೆ ಈ ಮಡೆನೂರು ಮನುಗೆ ಮುಂಚೆನೆ ಮದುವೆ ಆಗಿತ್ತಾ?
ಇದೆ 2018ರಲ್ಲೂ ಕೂಡ ಈ ಮನುವಿನ ಪರಿಚಯ ಆಗಿರುತ್ತೆ. ಆದ್ರೆ ಈಗಾಗಲೇ ಆ ಸಂತ್ರಸ್ತೆಯ ಹೇಳಿಕೆ ಆಧಾರದ ಕೆಲವೊಂದಷ್ಟು ಅಂಶಗಳನ್ನ FIR ನಲ್ಲಿ ಉಲ್ಲೇಖ ಮಾಡಿದೆ. ಆತನಿಗೆ ಮದುವೆ ಕೂಡ ಆಗಿದೆ, ಒಂದು ಮಗು ಕೂಡ ಇದೆ ಅಂತೇಳಿ ಈಗಾಗಲೇ FIR ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಹೀಗಾಗಿ ಆತನಿಗೆ ಮದುವೆ ಆಗಿ ಒಂದು ಮಗು ಇದೆ ಅನ್ನೋದು ಕೂಡ FIR ನಲ್ಲಿ ಉಲ್ಲೇಖ ಆಗಿದೆ. ಅಷ್ಟಾದ್ರೂ ಕೂಡ ಈಕೆಗೆ ಬಲವಂತವಾಗಿ ಅಂದ್ರೆ 2022ರಲ್ಲಿ ನನಗೆ ಬಲವಂತವಾಗಿ ತಾಳಿಯನ್ನ ಕಟ್ಟು ನನ್ನ ಜೊತೆ ಸಂಸಾರವನ್ನ ಮಾಡಿದ್ದ, ಆ ಜೊತೆಗೆ ಕೆಲವೊಂದು ಬಾರಿ ನನ್ನ ಇಷ್ಟ ಇಲ್ಲದಿದ್ರು ಕೂಡ ರೇಪನ್ನ ಮಾಡಿದ್ದ ಮನೆಗೆ ಬಂದು ಅಂತೇಳಿ ಗಂಭೀರವಾದಂತ ಆರೋಪನ ಮಾಡ್ತಿದ್ದಾಳೆ. ಜೊತೆಗೆ ನಾನು ಪ್ರೆಗ್ನೆಂಟ್ ಆದಂತ ಸಂದರ್ಭದಲ್ಲಿ ಕೂಡ ಗರ್ಭಪಾತವನ್ನ ಮಾಡೋದಕ್ಕೆ ಕೆಲವೊಂದಷ್ಟು ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದ. ಅದಾದ ಮೇಲೆ ಮತ್ತೊಂದು ಸಲ ಗರ್ಭಪಾತವನ್ನ ಮಾಡ್ತಿದ್ದಾನೆ ಅಂತೇಳಿ ನೇರವಾಗಿ FIR ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಜೊತೆಗೆ ಈಗ ಏನು ಅವರು ಇಬ್ಬರು ಇರುವಂತ ಸಂದರ್ಭದಲ್ಲಿ ಖಾಸಗಿ ವಿಡಿಯೋವನ್ನ ಅಂದ್ರೆ ಅವ್ರ ಪ್ರೈವೇಟ್ ರೂಮ್ ನಲ್ಲಿ ನಡೆಯುವಂತ ಎಲ್ಲಾ ರೀತಿಯಾದಂತಹ ವಿಡಿಯೋಗಳನ್ನು ಕೂಡ ಆತ ಮಾಡ್ಕೊಂಡಿದ್ದ, ಫೋನಲ್ಲಿ ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ದ ಅಂತೇಳಿ ಆರೋಪನ ಮಾಡಿದಾಳೆ. ಜೊತೆಗೆ ಈ ವಿಚಾರ ಯಾರಿಗಾದ್ರೂ ಹೇಳಿದ್ರೆ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾನೆ ಅಂತೇಳಿ ಸಾಕಷ್ಟು ಆರೋಪಗಳನ್ನ ಮಾಡಿರುವಂತದ್ದು. ಹೀಗಾಗಿ ಪೊಲೀಸ್ನವರು ಈ ಲೇಡಿ ಕೊಟ್ಟಂತ ಸಂತ್ರಸ್ತೆ ಕೊಟ್ಟಂತ ಹೇಳಿಕೆಯನ್ನ ಎಲ್ಲವನ್ನು ಕೂಡ FIR ನಲ್ಲಿ ಉಲ್ಲೇಖ ಮಾಡಿದ್ರೆ, FIR ನಲ್ಲಿ ಉಲ್ಲೇಖ ಮಾಡಿದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಸೆಕ್ಷನ್ ಗಳನ್ನ ಆಡ್ ಆಡಪ್ ಮಾಡಿದ್ದಾರೆ. ಅಂದ್ರೆ 64(2), 69, 89, 318/4, 351, 352 BNS Act ಅಡಿಯಲ್ಲಿ ಕೆಲವೊಂದಷ್ಟು ಸೆಕ್ಷನ್ ಗಳನ್ನ ಆಡ್ ಅಪ್ ಮಾಡಿ ಆತನ ಪತ್ತೆಗಾಗಿ ಪೊಲೀಸರು ಸಾಕಷ್ಟು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಆತ ತನ್ನ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆ ಆಗಿದ್ದಾನೆ. ಪೊಲೀಸರು ಕೂಡ ಆತನ ಹುಡುಕಾಟವನ್ನ ಮಾಡ್ತಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಅಜಯ್. ಇದೀಗ ಮಡೆನೂರು ಮನುಗೆ ಆಲ್ರೆಡಿ ಒಂದು ಮದುವೆ ಆಗಿತ್ತು ಅಂತ ಕೂಡ ಆಕೆ ಮೆನ್ಷನ್ ಮಾಡಿದ್ದಾಳೆ. ಮದುವೆ ಆಗಿ ಮಗು ಇತ್ತಂತೆ. ಈಗ ಅಗೈನ್ ಇಲ್ಲಿ ತನಕ ಯಾಕೆ ವೈಟ್ ಮಾಡಿದ್ರು ಹಾಗಾದ್ರೆ ದೂರನ್ನ ಕೊಡೋಕೆ? ಮೋರ್ ಡೀಟೇಲ್ಸ್ ನನ್ನ ಕಲ್ಲಿಗ ಲಕ್ಷ್ಮೀನಾರಾಯಣ್ ನೀಡ್ತಾರೆ. ಲಕ್ಷ್ಮೀನಾರಾಯಣ್, ನಾಳೆ ಎಲ್ಲ ಅಂದ್ಕೊಂಡಂಗಾಗಿದ್ರೆ.